ಕಾಲಪುರುಷ ಕುಂಡಲಿಯ ದ್ವಾದಶ ರಾಶಿಗಳು ಅಂದರೆ 12 ರಾಶಿಗಳ ಈ ವಾರದ ವಾರ ಭವಿಷ್ಯವನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಭವಿಷ್ಯಗಳನ್ನು ನಮ್ಮ ಜೀವನಕ್ಕೆ ಹೇಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಭವಿಷ್ಯ ಅನ್ನೋ ಟೈಟಲ್ನಲ್ಲಿ 2 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತವಾಗಿ ಅದನ್ನು ಮಿಸ್ ಮಾಡದೆ ನೋಡಿ. ಇವತ್ತಿನ ಈ ಭವಿಷ್ಯಗಳಲ್ಲಿ ಏನಾದರೂ ಪಾಸಿಟಿವ್ ಇದ್ದರೆ ಖಂಡಿತವಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಆಗ 100% ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ. ಏನಾದರೂ ನೆಗೆಟಿವ್ ಇದ್ದರೆ ಅದಕ್ಕಾಗಿ ಚಿಂತೆ ಮಾಡದೆ ಇಲ್ಲಿ ಕೊಟ್ಟಿರೋ ಪರಿಹಾರಗಳನ್ನು ಮಾಡ್ತಾ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಆಗ ನೆಗೆಟಿವ್ ಎಫೆಕ್ಟ್ಸ್ ಕೂಡ ಪಾಸಿಟಿವ್ ಆಗಿ ಟರ್ನ್ ಆಗುತ್ತೆ. ಬನ್ನಿ, ಈ ವಾರದ ವಾರ ಭವಿಷ್ಯಗಳು ಏನು ಅಂತ ನೋಡೋಣ. ಕಟಕ ರಾಶಿಯವರಿಗೆ ಮಂಗಳ ಹಾಗೂ ರಾಹುಗ್ರಹಗಳ ಸಂಚಾರ ಉತ್ತಮವಾಗಿಲ್ಲ. ಮುಖ್ಯ ಗ್ರಹವಾದ ಶನಿ ಅಷ್ಟಮದಲ್ಲಿದ್ದಾನೆ. ಹಾಗಾಗಿ ಒಳ್ಳೆಯ ಫಲಗಳನ್ನು ನಿರೀಕ್ಷೆ ಮಾಡುವುದಕ್ಕೆ ಸಾಧ್ಯವಿಲ್ಲ. ಆದರೆ ಸೂರ್ಯ, ಬುಧ, ಶುಕ್ರ, ಕೇತು ಒಳ್ಳೆಯ ಮನೆಯಲ್ಲಿ ಸಂಚಾರ ಮಾಡ್ತಾ ಇರುವುದರಿಂದ ಮತ್ತು ಭಾಗ್ಯಾಧಿಪತಿ ಗುರು ಲಾಭಸ್ಥಾನದಲ್ಲಿ ಬಲವಾಗಿ ಇರುವುದರಿಂದ ಮತ್ತು ರಾಶಿಯ ಅಧಿಪತಿ ಚಂದ್ರ ಕೂಡ ವಾರದ ಮಧ್ಯಭಾಗದಲ್ಲಿ ಅಂದರೆ ದಿನಾಂಕ 3, 4, 5, 6ರಂದು ಒಳ್ಳೆಯ ಬಲದಲ್ಲಿ ಸಂಚಾರ ಮಾಡ್ತಾ ಇರುವುದರಿಂದ ತಕ್ಕ ಮಟ್ಟಿಗೆ ಒಳ್ಳೆಯ ಫಲಗಳನ್ನು ಪಡೆಯಬಹುದು. ವೃತ್ತಿಪರ ಅನ್ವೇಷಣೆಗಳಲ್ಲಿ ಯಶಸ್ಸು, ಕೆಲಸ ಮಾಡುವ ಸ್ಥಳದಲ್ಲಿ ಮಾನಸಿಕವಾಗಿ ನೆಮ್ಮದಿ, ಒಳ್ಳೆಯ ಸ್ಥಾನಮಾನ, ನಿಮ್ಮ ಬಯಕೆಗಳು ಈಡೇರುವ ಸಾಧ್ಯತೆ, ಉತ್ತಮ ಆರೋಗ್ಯ, ಸ್ಪೆಕ್ಯುಲೇಟಿವ್ ಬಿಸ್ನೆಸ್ನಲ್ಲಿ ಲಾಭಗಳು, ಆರ್ಥಿಕವಾಗಿ ಲಾಭ ಆಗುವ ಸಾಧ್ಯತೆ ಇದೆ. ಆಸ್ತಿ ಮಾರಾಟಕ್ಕೆ ಉತ್ತಮವಾದ ಅವಕಾಶ. ದಿನಾಂಕ 2, 7 ಹಾಗೂ 8ರಂದು ಆಯಾಸ, ದೇಹದಲ್ಲಿ ದೌರ್ಬಲ್ಯ, ನಿಮ್ಮ ಪ್ರಯತ್ನಗಳಲ್ಲಿ ಅಡೆತಡೆಗಳು, ತಂದೆಯ ಆರೋಗ್ಯದಲ್ಲಿ ಏರುಪೇರುಗಳು, ಮಾನಸಿಕ ಹಿಂಸೆ, ಅನಿರೀಕ್ಷಿತ ಖರ್ಚುಗಳು, ಸೋಮಾರಿತನ, ಅಪಘಾತ, ಸ್ನೇಹಿತರು ಹಾಗೂ ಸಂಬಂಧಿಕರಲ್ಲಿ ಘರ್ಷಣೆಗಳು ಆಗುವ ಸಾಧ್ಯತೆ ಇದೆ. ಕಟಕ ರಾಶಿಯವರು ಒಂದು ಲೋಟ ಹಾಲು ತೆಗೆದುಕೊಂಡು ಶಕ್ತಿಗಾಯತ್ರಿ ಮಂತ್ರವನ್ನು 3 ಬಾರಿ ಪಠಿಸಿ ನಂತರ ಕುಡಿಯಬೇಕು. ಚಂದ್ರಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಸರ್ವಸಮ್ಮೋಹಿನ್ಯೈ ಚ ವಿದ್ಮಹೇ ವಿಶ್ವಜನನ್ಯೈ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತಕಲಶಹಸ್ತಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್.
ವೃಶ್ಚಿಕ ರಾಶಿಯವರಿಗೆ ಈ ವಾರ ಸೂರ್ಯ, ಬುಧ ಹಾಗೂ ರಾಹುಗ್ರಹಗಳ ಸಂಚಾರ ಉತ್ತಮವಾಗಿ ಇಲ್ಲ. ಆದರೆ ರಾಶಿ ಅಧಿಪತಿ ಮಂಗಳ, ಶುಕ್ರ ಹಾಗೂ ಕೇತು ಗ್ರಹಗಳ ಸಂಚಾರ ಉತ್ತಮವಾಗಿದೆ. ಮುಖ್ಯ ಗ್ರಹವಾದ ಶನಿ ಬಲಹೀನನಾಗಿದ್ದಾನೆ. ವಾರದ ಮಧ್ಯಭಾಗದಲ್ಲಿ ಅಂದರೆ ದಿನಾಂಕ 3, 4, 5, 6ರಂದು ಚಂದ್ರ ಒಳ್ಳೆಯ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಹಾಗೂ ಸಪ್ತಮದಲ್ಲಿ ಒಳ್ಳೆಯ ಗುರುಬಲವೂ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲಗಳ ನಿರೀಕ್ಷೆ ಮಾಡಬಹುದು. ಶತ್ರುಗಳ ಮೇಲೆ ಜಯ, ಒಳ್ಳೆಯ ಆರೋಗ್ಯ, ಒಳ್ಳೆಯ ಅದೃಷ್ಟ, ಆನಂದಕರವಾದ ಪ್ರವಾಸಗಳು, ಸಾಮಾಜಿಕ ವಲಯದಲ್ಲಿ ಗೌರವ, ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯ ದೊರೆಯುವ ಸಾಧ್ಯತೆ ಇದೆ. ದಿನಾಂಕ 2, 7 ಹಾಗೂ 8ರಂದು ಅನಾರೋಗ್ಯ, ತಂದೆಯ ಆರೋಗ್ಯದಲ್ಲಿ ಏರುಪೇರು, ಅಜೀರ್ಣ, ಪ್ರೇಮ ವ್ಯವಹಾರದಲ್ಲಿ ನಿರಾಸೆ, ಆರ್ಥಿಕವಾಗಿ ನಷ್ಟ, ಮಾನಸಿಕ ಗೊಂದಲ, ಅದೃಷ್ಟದ ಕೊರತೆ, ಕುಟುಂಬದಲ್ಲಿ ಘರ್ಷಣೆಗಳು, ಅಹಿತಕರ ಘಟನೆಗಳು ಉಂಟಾಗಬಹುದು. ವೃಶ್ಚಿಕ ರಾಶಿಯವರು ಒಂದು ಲೋಟ ನೀರಿಗೆ ಒಂದು ಚಿಟಿಕೆ ಶುಂಠಿ ಪುಡಿಯನ್ನು ಹಾಕಿ ಶಕ್ತಿಗಾಯತ್ರಿ ಮಂತ್ರವನ್ನು 3 ಬಾರಿ ಪಠಿಸಿ ನಂತರ ಕುಡಿಯಬೇಕು. ಕುಜಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಸರ್ವಸಮ್ಮೋಹಿನ್ಯೈ ಚ ವಿದ್ಮಹೇ ವಿಶ್ವಜನನ್ಯೈ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕಃ ಪ್ರಚೋದಯಾತ್. ಮೀನರಾಶಿಯವರಿಗೆ ಈ ವಾರದಲ್ಲಿ ಮಂಗಳ, ಬುಧ, ರಾಹು ಮತ್ತು ಕೇತು ಗ್ರಹಗಳ ಸಂಚಾರ ಉತ್ತಮವಾಗಿಲ್ಲ. ರಾಶ್ಯಾಧಿಪತಿ ಗುರು ಹಾಗೂ ಶನಿ ಕೂಡ ಬಲಹೀನರಾಗಿದ್ದಾರೆ. ಹಾಗಾಗಿ ಉತ್ತಮ ಫಲಗಳ ನಿರೀಕ್ಷೆ ಬಹಳ ಕಡಿಮೆ. ಸೂರ್ಯ ಹಾಗೂ ಶುಕ್ರ ಉತ್ತಮ ಸಂಚಾರದಲ್ಲಿ ಇದ್ದಾರೆ. ಜೊತೆಗೆ ದಿನಾಂಕ 2, 5 ಹಾಗೂ 6ರಂದು ಚಂದ್ರ ಕೂಡ ಒಳ್ಳೆಯ ಸಂಚಾರದಲ್ಲಿ ಇರುವುದರಿಂದ ಚಿಕ್ಕ ಮಟ್ಟದಲ್ಲಿ ಒಳ್ಳೆಯ ಫಲಗಳನ್ನು ಪಡೆಯಬಹುದು. ಉತ್ತಮವಾದ ಆರೋಗ್ಯ, ಮಾನಸಿಕವಾಗಿ ನೆಮ್ಮದಿ, ಸಮೃದ್ಧಿ, ಪ್ರಯತ್ನಗಳಲ್ಲಿ ಯಶಸ್ಸು, ಆರ್ಥಿಕವಾಗಿ ಲಾಭ ಆಗುವ ಸಾಧ್ಯತೆ ಇದೆ. ಶಿಕ್ಷಣ, ಪರೀಕ್ಷೆ ಮತ್ತು ಪ್ರಯಾಣಕ್ಕೆ ಉತ್ತಮವಾದ ಸಮಯ. ದಿನಾಂಕ 3, 4, 7 ಹಾಗೂ 8ರಂದು ಹಣಕಾಸಿನ ನಷ್ಟಗಳು, ವಿವಾದಗಳು, ಅಡೆತಡೆಗಳು, ಸ್ಪೆಕ್ಯುಲೇಟಿವ್ ವ್ಯವಹಾರದಲ್ಲಿ ನಷ್ಟಗಳು, ವೃತ್ತಿಯಲ್ಲಿ ಮಾನಸಿಕ ಅಶಾಂತಿ, ಆರೋಗ್ಯದ ಸಮಸ್ಯೆಗಳು, ನಿದ್ರಾಹೀನತೆ, ಆರ್ಥಿಕವಾಗಿ ನಷ್ಟ ಉಂಟಾಗಬಹುದು. ಮೀನರಾಶಿಯವರು ಒಂದು ಲೋಟ ನೀರಿಗೆ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ 3 ಬಾರಿ ಶಕ್ತಿಗಾಯತ್ರಿ ಮಂತ್ರವನ್ನು ಪಠಿಸಿ ನಂತರ ಕುಡಿಯಬೇಕು. ಗುರುಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಸರ್ವಸಮ್ಮೋಹಿನ್ಯೈ ಚ ವಿದ್ಮಹೇ ವಿಶ್ವಜನನ್ಯೈ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ಅಂಗೀರಸಾಯ ವಿದ್ಮಹೇ ಸುರಾಚಾರ್ಯಾಯ ಧೀಮಹಿ ತನ್ನೋ ಬೃಹಸ್ಪತಿ ಪ್ರಚೋದಯಾತ್.